ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ನಮ್ಮ ಸಿ ಎಂ ಆರ್ ಸಾಹೇಬರು ಅವ್ರು ಮಾಡಿದಿರಂತ ಸೇವೆಗಳಿಲ್ಲ. ಮೊನ್ನೆ ನಾನು ಮುಡಬಾಳ ಮೊನ್ನೆ ಶ್ರೀನಿವಾಸಪುರದ ಯಾವುದೋ ಒಂದು ಅಡ್ಡಗಲ್ಲು ಅಡ್ಡಗಲ್ಲು ಹತ್ತತ್ರ ಹೋದಾಗ ಅಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಗಳಿತ್ತು, ಅಲ್ಲಿ ಬಸ್ಸುಗಳು ಸಹ ಇಲ್ಲ ಇವತ್ತು. ಆ ಸಂದರ್ಭದಲ್ಲಿ ಅವರ ಸೇವೆ ಅನ್ನೋದು ಒಂದು ಎಲೆಮರೆ ಕಾಯಿಯಾಗಿ ಪ್ರತಿ ಗ್ರಾಮ ವಿಲೇಜ್ ಲೆವೆಲ್ ಅಲ್ಲಿ, ಬೇರೆ ಕೇವಲ ಯಾವುದೋ ತಾಲೂಕಿನ ಹೆಡ್ ಕ್ವಾರ್ಟರ್ಸ್ ಸಿಗಲ್ಲ, ಇಲ್ಲ ಜಿಲ್ಲಾ ಹೆಡ್ ಕ್ವಾರ್ಟರ್ಸಿನ ಕಾರ್ಯಕ್ರಮಗಳಿಗೆ ಸೀಮಿತ ಆಗಿಲ್ಲ, ಯಾವುದೋ ರಂಗಮಂದಿರ ಕಾರ್ಯಕ್ರಮಗಳಿಗೆ ಸೀಮಿತ ಆಗಿಲ್ಲ, ಒಂದು ಸಣ್ಣ ವಿಲೇಜ್ ಲಿಮಿಟ್ ಅಲ್ಲೂ ಕೂಡ ಅವರ ಹೆಸರು ಕೂಡ ಇತ್ತು. ಆ ದಿನ ಆ ಶಾಲೆ ಪಕ್ಕದಲ್ಲಿ ಕೂಡ ಒಂದು ದೊಡ್ಡ ಬ್ಯಾನರ್ ಕಟ್ಟಿದ್ರು ಮೊನ್ನೆ ಹೋದಾಗ ನಾನು. ಆ ಸಂದರ್ಭದಲ್ಲಿ ಅವರು ಕೂಡ ಈ ಒಂದು ಕಾರ್ಯಕ್ರಮದ ಕಾರ್ಯಬಿಂದು ಸಾಕಷ್ಟು ಕಾರ್ಯಕ್ರಮವನ್ನು ಮಾಡಿದಂಥವ್ರು. ಈ ಒಂದು ಸ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಪುಣ್ಯ ಅಂತ ಭಾವಿಸಿದ್ದೇನೆ. ಸಿ ಎಂ ಆರ್ ಸಾಹೇಬರು ಕೂಡ ಈ ಒಂದು ಸಂದರ್ಭವನ್ನು ಕುರಿತು ಎರಡು ನಿಮಿಷ ಮಾತಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ಭಾರತ ಸ್ವಾತಂತ್ರ್ಯ ಪಡೀಲಿಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯಕ್ಕಾಗಿ ದುಡಿದು ಮಡಿದವರನ್ನ ಸ್ಮರಿಸ್ಕೊಳ್ತಾ, ಸ್ವಾತಂತ್ರ್ಯ ಯಾಕೆ ಬೇಕು, ಯಾಕೆ ಸ್ವಾತಂತ್ರ್ಯ ನಾವು ಪಡೆದ್ವಿ, ಸ್ವಾತಂತ್ರ್ಯದ ಪ್ರಯೋಜನ ಏನಾಯ್ತು ಅನ್ನೋದ್ರ ಬಗ್ಗೆ ನಿಮ್ಗೆಲ್ಲ ಟೀಚರ್ಸ್ ಎಲ್ಲ ತಿಳುವಳಿಕೆ ಹೇಳಿರ್ತಾರೆ, ಹೌದಾ? ಹಾಗಾಗಿ ನಮಗೆ ಸ್ವಾತಂತ್ರ್ಯ ಪಡೆದು ಎಪ್ಪತ್ತೆಂಟು ವರ್ಷ ಆದರೂ ಸಹ ಅದರ ಶ್ರಮ, ಹಿಂದಿನ ಶ್ರಮ, ಸಾವು ನೋವುಗಳನ್ನ ಮತ್ತೆ ಸ್ವತಂತ್ರಕ್ಕಾಗಿ ಇವತ್ತು ನೆಮ್ಮದಿಯಿಂದ ನಾವು ಬದುಕಟ್ಕೊಳ್ಳಿಕ್ಕೆ ಸಹಕಾರಿಯಾದಂತಹ ಅನೇಕ ನಮ್ಮ ಹಿರಿಯರನ್ನ, ಪೂರ್ವಿಕರನ್ನ ಸದಾ ನೆನಪು ಮಾಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಭಾರತ ಸೇವಾದಳ ಅಂತಕ್ಕಂಥ ಒಂದು ಸಂಸ್ಥೆ, ಈ ಸಂಸ್ಥೆ ನಾವು ಏನು ನಮ್ಮ ಪೂರ್ವಿಕರು ಭಾರತ ಸ್ವತಂತ್ರ ಯೋಧರು ನಮಗೆ ನೆಮ್ಮದಿಯಿಂದ ಗೌರವದ ಬದುಕಟ್ಕೊಳ್ಳಿಕ್ಕೆ ಅಡಿಪಾಯ ಹಾಕಿ ಹಾಕೊಟ್ಟಿದ್ದಾರೆ. ಅದನ್ನ ಸದಾ ಸ್ಮರಿಸಬೇಕು ಮತ್ತು ಅದನ್ನು ಗೌರವಿಸುವ ನಿಟ್ಟಿನಲ್ಲಿ ಸಂಸ್ಥೆ ಏನು ಹುಟ್ಟು ಹಾಕಿದ್ದಾರೆ. ಅದರ ಒಂದು ಭಾಗವಾಗಿ ನಾವು ನಾಗರಿಕ ಪ್ರಜೆಗಳಾಗಿ, ಅಂದ್ರೆ ಭಾರತದ ಜವಾಬ್ದಾರಿಯುತ ನಾಗರಿಕ ಪ್ರಜೆಗಳಾಗಿ ನಮ್ಮ ಕರ್ತವ್ಯಗಳೇನು, ನಮ್ಮ ನಮ್ಮ ಭಾರತ ಅಖಂಡ ಭಾರತ ಏಕತೆಗೆ ಐಕ್ಯತೆಗೆ ನಮ್ಮ ಜವಾಬ್ದಾರಿಗಳು ಏನು ಅನ್ನೋದನ್ನ ನಾವು ತಿಳ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಭಾರತ್ ಸೇವಾದಳ ನಮಗೆ ಮಾರ್ಗದರ್ಶಿ ಆಗಿದೆ. ಇವತ್ತು ನೀವೆಲ್ಲ ನೀವು ಬರವಣಿಗೆಯಲ್ಲಿ ನೋಡಿರ್ಬೋದು, ಗೋಡೆ ಬರಹ ನೋಡ್ತಾ ಇದ್ದೀರಾ? ನಮ್ಮ ಭಾರತ ದೇಶ, ಕರ್ನಾಟಕ ರಾಜ್ಯ ಇವೆಲ್ಲ ಗೊತ್ತಾಗ್ತಾ ಇದೆಯಾ? ನಮ್ಮ ಭಾರತ ದೇಶದಲ್ಲಿ ಎಷ್ಟು ರಾಜ್ಯಗಳಿದಾವೆ, ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿದಾವೆ, ನಮ್ಮ ರಾಷ್ಟ್ರ ಪಕ್ಷಿ ಯಾವುದು, ರಾಷ್ಟ್ರ ಧ್ವಜ ಅಂದ್ರೆ ಏನು, ರಾಷ್ಟ್ರ ಚಿಹ್ನೆ, ರಾಷ್ಟ್ರಗೀತೆ, ಇವೆಲ್ಲದರ ಬಗ್ಗೆ ನಿಮ್ಗೆ ಮಾಹಿತಿ ಇದೆ.
ಅದೇ ರೀತಿಯಲ್ಲಿ ಆ ಅಂತ ರಾಷ್ಟ್ರ ಧ್ವಜನ ಯಾವತ್ತಾವತ್ತು ಆಚರಿಸ್ತೀರಿ? ರಾಷ್ಟ್ರ ಧ್ವಜ ಯಾವತ್ತು ಮಾಡ್ತೀರಿ? ಧ್ವಜಾರೋಹಣ ಯಾವಾಗ ಮಾಡ್ತೀರಿ? ಗಣರಾಜ್ಯೋತ್ಸವ. ಆಮೇಲೆ ಆ ಸಮಯದಲ್ಲಿ ನಾವು ಭಾರತದ ಧ್ವಜ ಅಂದ್ರೆ ಏನು, ಆ ಧ್ವಜಾರೋಹಣ ಯಾತಕ್ಕೆ ಮಾಡ್ತೀರಿ, ಅದರ ಉದ್ದೇಶಗಳೇನು, ಅದರ ಘನತೆ ಗೌರವ ಏನು ಅನ್ನೋದನ್ನ ಈಗ ಈ ಈ ಒಂದು ಸಭೆಯ ನಂತರ ನಮ್ಮ ದಾನೇಶ್ವರು ನಿಮ್ಗೆ ತಿಳುವಳಿಕೆ ಕೊಡ್ತಾರೆ. ಹಾಗಾಗಿ ನಮ್ಮ ರಾಷ್ಟ್ರ ಚಿಹ್ನೆ ರಾಷ್ಟ್ರ ಚಿಹ್ನೆ ಹೇಗಿದೆ, ಅದನ್ನ ಯಾಕೆ ನಾವು ಗೌರವಿಸಬೇಕು, ಯಾತಕ್ಕಾಗಿ ನಾವು ಅದನ್ನು ಪೂಜಿಸಬೇಕು ಅಂತಕ್ಕಂಥ ಕೂಡ ನಮ್ಗೆ ಹೇಳ್ತಾರೆ. ಅದೇ ರೀತಿ ರಾಷ್ಟ್ರ ಗೀತೆ ನಾವೆಲ್ಲ ಕೂಡ ಬೆಳಿಗ್ಗೆ ಬಂದು ಹಾಡ್ತಿರಲ್ಲ ರಾಷ್ಟ್ರಗೀತೆ, ಆ ರಾಷ್ಟ್ರಗೀತೆ ಪ್ರಾಮುಖ್ಯತೆ ಏನು, ಯಾತಕ್ಕೆ ಆಡಬೇಕಾಗಿದೆ ಅನ್ನೋದ್ರ ಬಗ್ಗೆನೂ ತಿಳಿಸ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಗೌರವಯುತವಾಗಿ ನೆಮ್ಮದಿಯಾಗಿ ಬದುಕ್ತಕ್ಕಂಥ ಒಂದು ವಿಚಾರದಲ್ಲಿ ನಮ್ಮ ಅಖಂಡತೆ, ಭಾರತೀಯ ಅಖಂಡತೆ ಹೆಮ್ಮೆ ಪಡ್ತಕ್ಕಂಥ ಒಂದು ದೊಡ್ಡ ಸಾಧನೆ ಮಾಡ್ತಕ್ಕಂಥ ಹಿರಿಯರನ್ನ ನಮ್ಮ ಭಾರತದ ಒಂದು ಘನತೆ ಗೌರವ ಎತ್ತಿಡತಕ್ಕಂಥ ಕೆಲಸ ನಾವೆಲ್ಲ ಮಾಡ್ಬೇಕು ಅಂದ್ರೆ ಇಂಥ ಒಂದು ಭಾರತ್ ಸೇವಾದಳದ ಉದ್ದೇಶಗಳನ್ನ ನೀವು ಅರ್ಥಕೊಳ್ಬೇಕು, ಅದ್ರ ಬಗ್ಗೆ ಭಾಗವಹಿಸ್ಬೇಕು. ಮುಂದೆ ನೀವು ದೊಡ್ಡ ಮಟ್ಟದಲ್ಲಿ ಬುದ್ಧಿವಂತರಾಗಿ, ಉದ್ಯೋಗಿಗಳಾಗಿ, ಉದ್ಯಮಿಗಳಾಗಿ, ಅಥವಾ ಒಂದು ರೈತ, ದೊಡ್ಡ ರೈತರಾಗ್ಲಿ, ಒಳ್ಳೆ ಗೃಹಿಣಿಯಾಗಿ, ಏನೇ ಆದ್ರೂ ಕೂಡ ನಮ್ಮ ಭಾರತೀಯತೆನ ಮರಿಬಾರ್ದು, ಅದನ್ನ ಎತ್ತಿಡ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಅದ್ರ ಮೂಲಕ ದೇಶ ರಕ್ಷಣೆ, ದೇಶ ಒಂದು ಭಕ್ತಿ, ಶಿಸ್ತು, ಸಂಯಮ ಕಳ್ಕೊಳ್ಳೋ ನಿಟ್ಟಲ್ಲಿ ನೀವೆಲ್ಲರೂ ಕೂಡ ಜಾಗೃತರಾಗಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ಭಾಗವಹಿಸಿದ್ರಿ, ಈ ಭಾಗವಹಿಸಿಕೆಯ ಒಂದು ಪ್ರಾಮುಖ್ಯತೆ ನಿಮ್ಗೆ ಗೊತ್ತಾಗಬೇಕು. ಆ ನಿಟ್ಟಲ್ಲಿ ದಯವಿಟ್ಟು ತಿಳ್ಕೊಳ್ತೀರಿ ಅಂತ ಹೇಳಿ ಸಂದರ್ಭ ಹೇಳ್ತಾ, ಏನು ಈ ಸಂದರ್ಭದಲ್ಲಿ ಈ ಒಂದು ಸಮಾರಂಭದಲ್ಲಿ ವೇದಿಕೆಯಲ್ಲಿ ಆಗಿರ್ತಕ್ಕಂಥ ಈ ಒಂದು ಭಾರತ ಸೇವಾದಳದ ಜಿಲ್ಲಾಧ್ಯಕ್ಷರಾದಂತ ಮತ್ತು ನನ್ನ ಹಿತೈಷಿಗಳು, ಮಾರ್ಗದರ್ಶಕರಾದಂಥ ಗೌರವಂತ ಗಣೇಶಣ್ಣವರು, ಹಾಗೆಯೇ ಕಾರ್ಯದರ್ಶಿಗಳಾದ ಸುಧಾಕರ್ ಅಣ್ಣವರು, ಮತ್ತೆ ಏನು ನಮ್ಮ ಸೋಮೇಶ್ ಅವರು, ಎನ್ ಆರ್ ಎಸ್ ಸತ್ಯಣ್ಣವರು, ಹಾಗೆ ಎಲ್ಲ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಇಲ್ಲಿ ಮತ್ತೆ ಈ ಶಾಲೆಯ ಮುಖ್ಯಸ್ಥರು, ಸಹ ಶಿಕ್ಷಕರು, ನನ್ನ ವಿದ್ಯಾರ್ಥಿ ಮಿತ್ರರು ಎಲ್ಲ ಸೇರಿದರೆ ಮತ್ತೊಮ್ಮೆ ತಮಗೆಲ್ಲರೂ ಕೂಡ ಶುಭಾಶಯಗಳು ಕೋರ್ತಾ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ದೇವರು ತಾಯಿ ಭಾರತಾಂಬೆ ನಿಮ್ಗೆಲ್ಲ ಕೂಡ ಅತ್ಯುತ್ತಮ ಒಂದು ಶಿಕ್ಷಣ ನೀಡುವಂತದ್ದಾಗ್ಲಿ, ಹೆಮ್ಮೆಯ ಪ್ರಜೆಗಳಾಗ್ಲಿ ಅಂತ ಸಂದರ್ಭದಲ್ಲಿ ಕೋರ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭವಾಗ್ಲಿ. ಜೈ ಹಿಂದ್, ಜೈ ಭಾರತ ಮಾತೆ. ನಮಸ್ಕಾರ.